ನನ್ನ ನೆಚ್ಚಿನ ಬಂಧುಗಳೇ, ಬಹುಶಃ ಕಾರ್ಯಕ್ರಮಕ್ಕೆ ಬಂದಾಗ ಬಹಳ ಸಂತೋಷವಾಯಿತು. ಕಾರಣ ಇಲ್ಲಿನ ಶಿಸ್ತು. ಈ ಶಿಸ್ತನ್ನು ಕಾಪಾಡಿಕೊಳ್ಳುವುದು ಇಷ್ಟು ಜನರು ಸೇರಿದಾಗ ಎಷ್ಟು ಕಷ್ಟ ಅನ್ನೋದು ಅನೇಕ ಕಾರ್ಯಕ್ರಮಗಳಿಗೆ ಭೇಟಿ ಕೊಟ್ಟಂತ ಹಿರಿಯರಿಗೆ ತಿಳಿದಿರುತ್ತೆ. ನಮಗೆ ಒಬ್ಬ ಸರಿಯಾದ ನಾಯಕರು ಬಂದು ನಾಯಕತ್ವವನ್ನು ವಹಿಸಿ ಸರಿಯಾದ ಹಾದಿಯನ್ನ ಮಾರ್ಗದರ್ಶನವನ್ನ ಮಾಡಿದಾಗ ಮಾತ್ರ ಆ ಮಾರ್ಗದಲ್ಲಿ ಸಾಗುವಂತ ನಾವುಗಳು ಕೂಡ ಅತ್ಯಂತ ಅತ್ಯಂತ ಶಿಸ್ತಿನಿಂದ ಸಾಗುವುದು ನಮ್ಮ ಸ್ವಭಾವ. ನಾವು ಧಾರ್ಮಿಕ ಸಭೆಗಳನ್ನು ಆಚರಿಸ್ತೀವಿ, ಧರ್ಮ ಸಭೆಗಳಲ್ಲಿ ಕೂತು ಧರ್ಮದ ಬಗ್ಗೆ ವಿಚಾರಗಳನ್ನು ಮಂಡಿಸ್ತೀವಿ. ಸಂಸ್ಕೃತಿ, ನಮ್ಮ ವೈದಿಕ ಪರಂಪರೆ, ನಮ್ಮ ವಚನ ಪರಂಪರೆ, ನಮ್ಮ ದಾಸ ಪರಂಪರೆ ಎಲ್ಲದರ ಬಗ್ಗೆನೂ ವಿದ್ವದ್ ಗಣ್ಯರ ಮುಂದೆ ಮಾತಾಡ್ತಾ ಇರಬೇಕಾದ್ರೆ, ವಿದ್ವದ್ ಗಣ್ಯರು ಮಾತಾಡ್ತಿರಬೇಕಾದ್ರೆ ಅನೇಕ ಬಾರಿ ಅನಿಸುತ್ತೆ, ಇವತ್ತಿಗೂ ಕೂಡ ಈ ಒಂದು ದೇಶದಲ್ಲಿ ಈ ಒಂದು ಧರ್ಮ ನೆಲೆ ನಿಂತಿದೆ, ಈ ಧರ್ಮದ ವಿಚಾರಗಳನ್ನ ಇವತ್ತಿಗೂ ಪ್ರಸಾರ ಮಾಡಲಾಗುತ್ತೆ. ಹಿರಿಯರು ಸಾಧಕರಿಗೆ ಸನ್ಮಾನ ಮಾಡ್ತಿರ್ಬೇಕಾದ್ರೆ ಅವರು ಎಲ್ಲ ಎಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ತತ್ವಗಳ ಪ್ರಚಾರ ಎಷ್ಟರ ಮಟ್ಟಿಗೆ ಜೀವನಾದ್ಯಂತ ಎಷ್ಟು ದಶಕಗಳ ಕಾಲ ಮಾಡಿ ಬಂದಿದ್ದಾರೆ ಹೇಳ್ತಿದ್ರು. ಆ ಪ್ರಚಾರ ಮಾಡಬೇಕು, ಆ ಪ್ರಚಾರ ಉಳಿಬೇಕು, ನಮ್ಮ ತತ್ವ ಸಿದ್ಧಾಂತ ಬದುಕಬೇಕು ಅಂದ್ರೆ ಖಂಡಿತವಾಗ್ಲೂ ಸಾಮಾನ್ಯ ವಿಚಾರ ಅಲ್ಲ. ಇವತ್ತು ಇಲ್ಲಿ ಕೂತ್ಕೊಂಡು ನಾವು ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡ್ತೀವಿ, ನಾವು ಗುರುಗಳಿಗೆ ನಮನವನ್ನ ಸಲ್ಲಿಸ್ತೀವಿ, ನಾವು ಚರ್ಚೆಗಳನ್ನ ಮಾಡ್ತೀವಿ. ಎಷ್ಟು ವಿರಳ, ಎಷ್ಟು ಶ್ರಮದಿಂದ ಇದು ಇಲ್ಲಿವರೆಗೂ ಉಳ್ಕೊಂಡು ಬಂದಿದೆ. ಕಾರಣ ಇದೇ ಸನಾತನ ಧರ್ಮವನ್ನ ನಾಶ ಮಾಡಬೇಕು, ನಮ್ಮ ಮಠ ಮಂದಿರಗಳನ್ನ ನೆಲಸಮ ಮಾಡಬೇಕು, ಸನಾತನ ಸಂತ ಪರಂಪರೆಯನ್ನ ನಾಶ ಮಾಡಬೇಕು, ಇಡೀ ಭಾರತದಲ್ಲಿ ಹುಟ್ಟಿರುವಂತ ಸನಾತನ ಸಂಸ್ಕೃತಿಯನ್ನೇ ಮಣ್ಣಲ್ಲಿ ಮಣ್ಣಾಗಿಸಬೇಕು ಅಂತ ಎಷ್ಟು ಪ್ರಯತ್ನಗಳಾದವು. ಸನಾತನ ಧರ್ಮದ ನಾಶ ಮಾಡಬೇಕಂತ 1300ಕ್ಕೂ 70ಕ್ಕೂ ಹೆಚ್ಚು ವರ್ಷಗಳ ಕಾಲ ನಿರಂತರ ದಾಳಿಯಾಗಿದೆ. ಇಷ್ಟು ವರ್ಷ ದಾಳಿ ಏನಮ್ಮ ಅಂತ ನಾವು ಅಂದುಕೊಂಡ್ರೆ, ಒಮ್ಮೆ ಇತಿಹಾಸದ ಪುಟಗಳನ್ನು ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳಿದ್ವು. ಎಲ್ಲೋದ್ವು ಆ ಪ್ರಾಚೀನ ಜನಾಂಗಗಳು? ಎಲ್ಲೋಯ್ತು ಜಗತ್ತಿನ ಮುಂದೆ ಪಿರಮಿಡ್ಗಳನ್ನು ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ? ಎಲ್ಲೋಯ್ತು ಜಗತ್ತನ್ನ ಆಳಲಿಕ್ಕೆ ಬಂದಂತ ಗ್ರೀಕ್ ಜನಾಂಗ? ಎಲ್ಲೋಯ್ತು ಜಗತ್ತಿಗೆ ಭಾಷಾಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ? ಎಲ್ಲೋಯ್ತು ಬ್ಯಾಬಿಲೋನಿಯನ್ ಜನಾಂಗ? ಎಲ್ಲೋಯ್ತು ಮೆಸೊಪೊಟೇಮಿಯನ್ ಜನಾಂಗ? ಒಮ್ಮೆ ಯೋಚನೆ ಮಾಡಿ ನೋಡಿ ನನ್ನ ನೆಚ್ಚಿನ ಬಂಧುಗಳೇ, ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಿದ್ದಂತ 35 ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ದಾವೆ. ನಮ್ಮ ಕಣ್ಣು ಮುಂದೆ ಕಣ್ಣು ತೆರೆದಂತ ನೂರಾರು ಮತ ಪಂಥಗಳು ಕಣ್ಮರೆಯಾಗಿದ್ದಾವೆ. ಆದ್ರೆ ನಮ್ಮ ಸನಾತನ ಧರ್ಮದ ಮೇಲೆ 10, 20, 40, 50 ವರ್ಷ ಅಲ್ಲ, ಈ ಜನಾಂಗಗಳು ಏನಕ್ಕೆ ಕಳಿಸಿ ಹೋದವು ಅಂದ್ರೆ 10 ವರ್ಷ 50 ವರ್ಷಗಳ ಕಾಲ ಒಂದೇ ಒಂದು ಪರಕೀಯ ಜನಾಂಗ ಮಾಡಿದಂತ ದಾಳಿಯನ್ನ ತಡೆಯುವಷ್ಟು ಸಾಮರ್ಥ್ಯ ಇಲ್ಲದೆ ಈ ಪ್ರಾಚೀನ ಜನಾಂಗಗಳೆಲ್ಲ ನೆಲಸಮವಾಗಿ ಹೋದವು. ಆ ಜನಾಂಗಗಳನ್ನ ಇವತ್ತು ನಾವು the dead civilisation ಅಂತ ಕರಿತೀವಿ, ಸತ್ತ ಜನಾಂಗ. ಆ ಜನಾಂಗ ಮಾತಾಡ್ತಿದ್ದಂತ ಭಾಷೆಯನ್ನ the dead language ಅಂತ ಕರಿತೀವಿ. ಆ ಜನಾಂಗಗಳು ಆರಾಧಿಸಿದಂತ ದೇವರುಗಳನ್ನ the dead God's ಅಂತ ಕರಿತೀವಿ, ಸತ್ತ ದೇವರುಗಳು. ಯಾಕೆ? ಆ ದೇವರುಗಳನ್ನ ಆರಾಧಿಸ್ಲಿಕ್ಕೆ ಆ ಜನಾಂಗಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ ಇವತ್ತು ಜಗತ್ತಿನಲ್ಲಿ ಜೀವ ಸಹಿತ ಉಳಿದಿಲ್ಲ. ಆದ್ರಿಂದ ಆ ಜನಾಂಗವೇ ಸತ್ತು ಹೋಗಿದೆ, ಆ ಜನಾಂಗಗಳು ಆರಾಧಿಸಿದಂತ ದೇವದೇವರುಗಳು ಸತ್ತೋಗಿದ್ದಾರೆ ಅಂತ ಇತಿಹಾಸ ದಾಖಲಿಸುತ್ತೆ. 10, 50 ವರ್ಷ ಏನು, 1370ಕ್ಕೂ ಹೆಚ್ಚು ವರ್ಷಗಳ ಕಾಲ ದಾಳಿ ಮಾಡಿದವರು ಮತ್ತೊಂದೆರಡು ಜನಾಂಗದವರ ನಮ್ಮ ಮೇಲೆ. ಶತಮಾನಗಳ ಕಾಲ ಮೊಘಲರು ಬಂದ್ರು, ತುರ್ಕರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಸನಾತನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮವಾಗಿ ಜೀವಂತವಾಗಿದೆ. ಜಗತ್ತಿನಲ್ಲಿ 100 ಕೋಟಿ ಹಿಂದೂಗಳು ಇವತ್ತಿಗೂ ಧರ್ಮಾಚರಣೆ ಮಾಡ್ತೀವಿ. ಹಳ್ಳಿ ಹಳ್ಳಿಗೂ ಬಂದ್ರೆ ಹಳ್ಳಿ ಹಳ್ಳಿಗಳಲ್ಲೂ ಇಂಥ ಧರ್ಮ ಸಭೆಗಳು ನಡೀತಾವೆ, ಜಾತ್ರಾ ಮಹೋತ್ಸವಗಳು ನಡೀತಾವೆ, ನಮ್ಮ ಮಠ ಮಂದಿರಗಳು ಜೀವಂತವಾಗಿದ್ದಾವೆ, ಸನಾತನ ಸಂತ ಪರಂಪರೆ ಜೀವಂತವಾಗಿದೆ. ಯಾಕೆ ಜೀವಂತವಾಗಿದೆ? ಈ ಧರ್ಮ ಉಳಿಸ್ಕೊಳ್ಳಿಕ್ಕೆ ನನ್ನ ನಿಮ್ಮ ಪೂರ್ವಿಕರು ತೊಟ್ಟಂತ ಶ್ರಮ ಆ ರೀತಿ ಇತ್ತು. ಎಷ್ಟು ಶ್ರಮ ಪಟ್ಟಿದ್ದಾರೆ ಈ ಧರ್ಮವನ್ನು ಉಳಿಸ್ಕೊಳ್ಳಿಕ್ಕೆ. ಬಹಳ ಹಿಂದಿನ ಉದಾಹರಣೆ ಬೇಡ ನನ್ನ ನೆಚ್ಚಿನ ಬಂಧುಗಳೇ. ಇದೇ ಕೆಲವೊಂದಿಷ್ಟು ಶತಮಾನಗಳ ಹಿಂದೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬೀಳೋಕು ಮುಂಚೆ ಅಲ್ಲಮ ಪ್ರಭುಗಳು ಕಲ್ಯಾಣದಲ್ಲಿ ನಿಂತು ಭವಿಷ್ಯವಾಣಿ ನುಡಿದಿದ್ರು. ಅಲ್ಲಮ ಪ್ರಭುಗಳು ಭವಿಷ್ಯವಾಣಿ ನುಡಿತಾರೆ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು, ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸಮರತಿಯಾಗದೆ ವಿಪರೀತವಾಗಿ, ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆ ತುಂಬುತ್ತದೆ. ಎದೆ ಹತ್ತಿ ಕೊರಳ ಬಿತ್ತಿ ಶಿವಾಚಾರದ ಪ್ರೇಮ ಮೇರೆ ಮೀರಿ ಬಿಜ್ಜಳನ ಪ್ರಾಣಕ್ಕೆರವಾಗುತ್ತದೆ. ಅನ್ಯತ ಆಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಠತೆಗೆ ಗೋಪುರ ಕಟ್ಟುವರು, ಮೇಲು ಕೆಳೆಂಬುದು ಅತಿ ಹೆಚ್ಚಾಗಿ ಮೇಲ್ನವರು ಕೆಳಗಿನವರನ್ನ ತಮ್ಮ ಕಾಲ್ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಲೇ ವೇದ ಬಿಂದುವೆಂದು, ರಾಜನ ತಲೆಯೇ ವಜ್ರವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು ಭವಿಷ್ಯವಾಣಿ ನುಡಿದು ಕಲ್ಯಾಣ ಬಿಟ್ಟು ಹೊರಟರು. ಮುಂದೆ ಪ್ರಭುದೇವರ ಭವಿಷ್ಯವಾಣಿಯಂತೆ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಆದರೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಾಗ ಕಲ್ಯಾಣದಲ್ಲಿದ್ದಂತೆ ಯಾರೊಬ್ಬ ಶರಣರು, ವಚನಾಕಾರರು, ಶರಣಿಯರು ಮನೆಯಲ್ಲಿದ್ದಂಥ ಚಿನ್ನ, ಬೆಳ್ಳಿ, ವಜ್ರ ಸಂಪತ್ತನ್ನ ರಕ್ಷಣೆ ಮಾಡ್ಕೊಂಡು ತರೋಣ ಯಾರೂ ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣವೇ ಹೊತ್ತಿ ಉರಿತಾ ಇದ್ದಂತ ಸಂದರ್ಭದಲ್ಲಿ ಕಲ್ಯಾಣದಲ್ಲಿದ್ದಂತ ಒಬ್ಬೊಬ್ಬ ಶರಣರು ಮಡಿವಾಳ ಮಾಚಿದೇವರಿಂದ ಹಿಡಿದು ನೀಲಾಂಬಿಕೆ, ಗಂಗಾಂಬಿಕೆ, ಆಯ್ದಕ್ಕಿ ಲಕ್ಕಮ್ಮ, ಸೂಳೆ ಸಂಕವ್ವ, ಅಕ್ಕ ನಾಗವ್ವ, ಅಂಬಿಗರ ಚೌಡಯ್ಯನವರೆಗೂ ಒಬ್ಬೊಬ್ಬ ಶರಣರು ಕೈಗೆ ಸಿಕ್ಕಂತ ವಚನಗಳ ತಾಳೆಗರಿಗಳನ್ನ ಗಂಟು ಮೂಟೆ ಕಟ್ಕೊಂಡು ಕೈಯಲ್ಲಿ ಹೊತ್ಕೊಂಡು ನಾಲ್ಕು ದಿಕ್ಕುಗಳಿಗೆ ಓಡೋಡಿ ಬಂದ್ರು. ಏನಕ್ಕೆ? ಜಗತ್ತಿನಲ್ಲಿ ಏನು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ಈ ಧರ್ಮ ಒಂದು ಸುಡುವಂತಿಲ್ಲ, ಈ ಧರ್ಮ ಪರಂಪರೆ ಸಂಸ್ಕೃತಿ ಸುಟ್ಟು ನಾಶ ಆಗುವಂತಿಲ್ಲ. ನನ್ನ ನಿಮ್ಮ ಪೂರ್ವಿಕರಲ್ಲಿ ಈ ಧರ್ಮ ಉಳಿಸಲೇಬೇಕು, ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸಲೇಬೇಕು ಅಂತ ಇದ್ದಂತ ಧರ್ಮದ ಉಳಿವಿನ ಪರವಾಗಿದ್ದಂತ ತುಡಿತ ಅಂದಿನಿಂದ ಹಿಡಿದು ಇಂದಿನವರೆಗೂ ನಮ್ಮ ಮೇಲೆ ಸಾವಿರಾರು ವರ್ಷಗಳ ಕಾಲ ದಾಳಿ ಆಗುತ್ತಿರಬೇಕಾದ್ರೆ ಇನ್ನೇನು ಧರ್ಮ ನಾಶವಾಗಿ ಹೋಗಬೇಕು, ಜನಾಂಗಕ್ಕೆ ಜನಾಂಗವೇ ಅಳಿಸಿ ಹೋಗಬೇಕು ಅಂತ ಪರಿಸ್ಥಿತಿ ಬಂದಾಗ ಈ ಧರ್ಮದಲ್ಲಿ ಹುಟ್ಟಿದಂತ ಈ ಧರ್ಮದ ಸನಾತನ ಸಂತ ಪರಂಪರೆ, ಆ ಸನ್ಯಾಸಿಗಳು ಸನ್ಯಾಸತ್ವ ಸ್ವೀಕರಿಸುವ ಸಮಯಕ್ಕೆ ತನಗೆ ತಾನೇ ಪಿಂಡವನ್ನ ಬಿಟ್ಟು ನಾನು ಸತ್ತೆ, ಇನ್ನು ಮುಂದೆ ನಂದು ಹೊಸ ಜೀವನ ಅಂತ ತನ್ನ ಪೂರ್ವಾಶ್ರಮವನ್ನ ತೊರೆದು ಮನೆ ಮಠ ತಾಯಿ ತಂದೆ ಬಂಧು ಬಳಗ ಸಹೋದರರು ನೆಂಟಸ್ಥರು ಎಲ್ಲವನ್ನೂ ತ್ಯಜಿಸಿ ಜಗತ್ತಿನದು ಯಾವುದೂ ನನ್ನದಲ್ಲ, ಜಗತ್ ಮಿಥ್ಯಾ ಬ್ರಹ್ಮ ಸತ್ಯ ಅಂತ ಒಪ್ಪಿಕೊಂಡು ಆ ಒಬ್ಬ ಪರಮೇಶ್ವರನನ್ನ ತಲುಪಲಿಕ್ಕೋಸ್ಕರ ಎಲ್ಲವನ್ನೂ ತ್ಯಾಗ ಮಾಡಿದಂತ ವೈರಾಗಿಗಳಾದಂತ ಸಂತರು ತಮ್ಮ ಮಠದಲ್ಲಿ ಕೂತು ಕಾವಿ ತೊಟ್ಟು ಬಂದಂತ ಭಕ್ತರಿಗೆ ಆಶೀರ್ವಾದವನ್ನ ಮಾಡಿ ಬಾಯಲ್ಲಿ ಶಾಂತಿ ಮಂತ್ರ ಕೈಯಲ್ಲಿ ಅಭಯಹಸ್ತವನ್ನು ಹಿಡಿದು ಕೂರಬೇಕಾಗಿದ್ದಂತ ಸಂತರು ತಮ್ಮ ಮಠದಲ್ಲಿ ಕೂತು ಬಂದಂತ ಭಕ್ತರಿಗೆ ಮಾತ್ರವೇ ಆಶೀರ್ವಾದ ಕೊಡುವಷ್ಟೇ ಜವಾಬ್ದಾರಿ ಅವರದಾಗಿದ್ದರು. ತಮ್ಮ ಮಠಗಳನ್ನ ಬಿಟ್ಟು ಕಾವಿ ತೊಟ್ಟಂತ ಸಂತರು ಜೋಳಿಗೆಗಳನ್ನ ಹೊತ್ತು ಮನೆ ಮನೆ ಮುಂದೆ ಬಂದು ಭವತಿ ಭಿಕ್ಷಾಂದೇಹಿ ಅಂತ ಕೈ ಚಾಚಿ ಭಿಕ್ಷೆ ಬೇಡಿದ್ರು. ಯಾಕೆ ಬೇಡಿದ್ರು ಗೊತ್ತೇ? ಎಲ್ಲವನ್ನು ಬಿಟ್ಟು ಬಂದಂತ ಸಂತ ಅರೆ ಊಟ ಇಲ್ಲದಿದ್ರೆ ಮಾರನೇ ದಿನ ಸಾಯ್ತೀನಿ ಬಿಡಿ ಸ್ವಾಮಿ, ಅದು ಭಗವಂತನ ಇಚ್ಛೆ ಅಂತ ಬದುಕಬೇಕಾಗಿದ್ದಂತ ಸಂತರು ಮನೆ ಮನೆ ಮುಂದೆ ಬಂದು ಭಿಕ್ಷೆ ಬೇಡಿದ್ದಾರಲ್ಲ, ಯಾಕೆ ಭಿಕ್ಷೆ ಬೇಡಿದ್ರು? ತಾಯಿ, ನಿನ್ನ ಮನೆಯಲ್ಲಿರುವಂತ ಅಕ್ಕಿಯನ್ನು ಕೊಡಮ್ಮ, ನನ್ನ ಮಠದಲ್ಲಿ ಒಂದಿಷ್ಟು ಜನ ಮಕ್ಕಳಿಗೆ ವಿದ್ಯಾಬುದ್ಧಿಯನ್ನ ನೀಡ್ತಾ ಇದ್ದೀನಿ, ಆ ಮಕ್ಕಳಿಗೆ ಅಕ್ಕಿ ತಗೊಂಡೋಗಿ ಅನ್ನವನ್ನ ಮಾಡಿ ಅನ್ನದಾಸೋಹ ಇಡಬೇಕಾಗಿದೆ, ಅಕ್ಕಿ ಕೊಡು ಅಂತ ಮನೆ ಮನೆ ಮುಂದೆ ಬಂದು ಭಿಕ್ಷೆ ಬೇಡಿದ್ರಲ್ಲ ನಮ್ಮ ಸಂತರು. ಮನೆ ಮನೆಯಲ್ಲಿ ಕೂತು ಪೂಜೆಗಳನ್ನ ಮಾಡಿದ್ದಾರೆ. ಅವರು ಕೊಟ್ಟಂತ ಗುರುದಕ್ಷಿಣೆಯನ್ನು ತಗೊಂಡು ಬಂದು ಮಠಗಳಲ್ಲಿ ದಾಸೋಹವಾಗಿ ನೀಡಿದ್ದಾರೆ. ತ್ರಿವಿಧ ದಾಸೋಹ, ತನು ಮನ ಧನದಿಂದ ಗುರು ಲಿಂಗ ಜಂಗಮರ ಸೇವೆಯನ್ನ ಮಾಡ್ತಾ ಅನ್ನ ಅಕ್ಷರ ಆಧ್ಯಾತ್ಮವನ್ನ ಜಗತ್ತಿನ ಮೂಲೆ ಮೂಲೆಗೂ ತಲುಪಿಸಬೇಕು. ಇದಾಗಲಿಲ್ಲವಂದ್ರೆ ಈ ಜನಾಂಗ ನಾಶವಾಗಿ ಹೋಗುತ್ತೆ ಅನ್ನೋ ಸತ್ಯವನ್ನ ತಿಳಿದು ದಾಸೋಹ ಮಾಡ್ಲಿಕ್ಕೋಸ್ಕರ ಇಡೀ ಜೀವನವನ್ನು ಅರ್ಪಣೆ ಮಾಡಿದಂತ ಎಷ್ಟು ಜನ ದಾಸೋಹಿಗಳಿದ್ದಾರೆ.